ನಮಸ್ಕಾರ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ಚಾನೆಲ್ಗೆ ಭೇಟಿ ನೀಡಿದ ನಿಮ್ಮ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಲವ್ ಅಂಡ್ ಸಪೋರ್ಟ್ ನಮ್ಮನ್ನು ಇನ್ನಷ್ಟು ಒಳ್ಳೆಯ ಕಂಟೆಂಟ್ ನೀಡಲು ಪ್ರೇರೇಪಿಸುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಕಲರ್ಸ್ ಕನ್ನಡ ವಾಹಿನಿಗೆ ಬಂದಿರುವ record breaking TRP. Bigg Boss Kannada 12 literally ruling ಕಣ್ರೀ. ಮೊದಲು ಬಾರ್ಕ್ ರಿಪೋರ್ಟ್ ಪ್ರಕಾರ ಕಲರ್ಸ್ ಕನ್ನಡ ಮತ್ತೆ ನಂಬರ್ 1 ಚಾನೆಲ್ ಆಗಿ ಏರಿದೆ. SD plus HD ಸೇರಿ ಕಲರ್ಸ್ ಕನ್ನಡ ದಾಖಲೆ 672 GRP ಗಳಿಸಿ ಟಾಪ್ ಸ್ಥಾನಕ್ಕೆ ಬಂದಿರೋದು ದೊಡ್ಡ ವಿಚಾರ. ಆದ್ರೆ ಇನ್ನೂ ದೊಡ್ಡ ಅಚ್ಚರಿ ಏನ್ ಗೊತ್ತಾ? ಬಿಗ್ ಬಾಸ್ ಕನ್ನಡ 12 ಈ ಬಾರಿ ಡಬಲ್ ಡಿಜಿಟ್ TVR ಪಡೆದು ಕನ್ನಡ ಟೆಲಿವಿಷನ್ನಲ್ಲಿ ದಾಖಲೆ ಮೇಲೆ ದಾಖಲೆ ಬರೆಯುತ್ತಿದೆ. ವಾರದ reality episode TVR urban plus rural 7.8, urban 9.1. ವಾರದ ಕಥೆ ಕಿಚ್ಚನ ಜೊತೆ TVR 9.5, urban plus rural 9.1. Super Sunday with Sudeep TVR 10.1, urban plus rural 10.1, urban 11.7. ಅಷ್ಟೇ ಇಲ್ಲ, 46ನೇ ವಾರಕ್ಕೆ ಬಂದಿರುವ TVR reality episodes 10.7 TVR, weekend episodes 12.6 TVR. ಇದು ಮ್ಯಾಸ್ ಲೆವೆಲ್ ರೆಕಾರ್ಡ್. ಇನ್ನು ರೂರಲ್ TVR ನೋಡಿದ್ರೆ ವಾರದ ಕಥೆ 9.2, ಸೂಪರ್ ಸಂಡೇ 9.8. ಕಲರ್ಸ್ ಧಾರಾವಾಹಿಗಳಲ್ಲಿ ನಂದಗೋಕುಲ 6.8, ಮುದ್ದು ಸೊಸೆ 6.5, ಪ್ರೇಮಕಾವ್ಯ 6.5. ಪ್ರೇಮಕಾವ್ಯ 6:30 PM slot leader ಆಗಿದೆ. ಜೀ ಕನ್ನಡದಲ್ಲೂ ಸೀರಿಯಲ್ಗೆ ಜೋರಾಗಿ TRP ಬಂದಿದೆ. ಅಣ್ಣಯ್ಯ ಕರ್ಣ ಮಹಾಸಂಗಮ 9.8, ಅಮೃತಧಾರೆ 9.1 ಇತ್ಯಾದಿ. ಆದ್ರೆ ಬಿಗ್ ಹೈಲೈಟ್ ಏನು ಗೊತ್ತಾ? ಈ ವಾರ ಟಿವಿನಲ್ಲಿ ರೂಲಿಂಗ್ ಮಾಡ್ತಿರೋದು ಬಿಗ್ ಬಾಸ್ ಕನ್ನಡ 12 ಮಾತ್ರ. ಕಿಚ್ಚ ಸುದೀಪ್ ಇರುವುದೇ ಬೇರೆ ಲೆವೆಲ್. ಇದೀಗ ನಿಮ್ಗೆ ಬಿಗ್ ಬಾಸ್ TRP ಬಗ್ಗೆ ಏನನ್ನಿಸ್ತಿದೆ? ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ನಿಮ್ಮ ಪ್ರತಿಯೊಬ್ಬರಿಗೂ ಒನ್ಸ್ ಅಗೇನ್ ಧನ್ಯವಾದಗಳು.